ಸೋಲುವುದಿಲ್ಲ, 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 ಸೋಲುವುದಿಲ್ಲ. ಯಾತಕ್ಕಾಗಿ ಹೋರಾಟ? ಈ ದಿನ ಡಾಕ್ಟರ್ BR Ambedkar ಸಮತಾದಳ ಸಂಘಟನೆಯ ವತಿಯಿಂದ ನಮ್ಮ KGF ತಾಲೂಕಿನಲ್ಲಿ ಕೆಲವರು ಬೇರೆ ಕಡೆಯಿಂದ ಬಂದು ಸರ್ಕಾರಿ ಗೋಮಾಳವನ್ನು ಆಕ್ರಮಣ ಮಾಡಿಕೊಂಡು ಸೋಲಾರ್ ಪ್ಲಾಂಟ್ಗಳನ್ನು ಕಣ್ಣೂರ್ ಹತ್ರ ಕಾಜಿಮಿಟ್ಟಹಳ್ಳಿ ಅಂತ ಸರ್ವೆ ನಂಬರ್ 28ರಲ್ಲಿ ಸುಮಾರು 15 ಎಕರೆ ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡು ಕೋಟ್ಯಾನುಗಟ್ಟಲೆ ಸೋಲಾರ್ ಪ್ಲಾಂಟ್ಗಳನ್ನು ಹಾಕಿ ಮಜಾ ಮಾಡಿ ಕೋಟ್ಯಾನುಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಬೇತಮಂಗಲದಲ್ಲಿ ಸರ್ಕಾರಿ ಸಾರ್ವಜನಿಕ ಶೌಚಾಲಯದ 2 ಕೊಠಡಿಗಳನ್ನು ಒಬ್ಬ ಖಾಸಗಿ ವ್ಯಕ್ತಿ ವಶಪಡಿಸಿಕೊಂಡು ಆ 2 ಕೊಠಡಿಗಳ ಮುಖಾಂತರ ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ಟು ಸಂಪಾದನೆ ಮಾಡ್ತಾ ಇದ್ದಾರೆ. ಮೂರನೇದು ಬಂದು ನಮ್ಮ ಆಂಧ್ರದ ಗಡಿ ಪಂತರಪಳ್ಳಿ ಹತ್ರ ಸರ್ಕಾರಿ ಜಮೀನು ಸರ್ವೆ ನಂಬರ್ 87, 84ರಲ್ಲಿ ನಮ್ಮ ಕರ್ನಾಟಕದ ಜನಗಳೆಲ್ಲ ಅವರು ಆಂಧ್ರ ಪ್ರದೇಶದ ಜನಗಳು, ಆಂಧ್ರ ಪ್ರದೇಶದವರು ಬಂದು ನಮ್ಮ ಕರ್ನಾಟಕದ ಸರ್ಕಾರಿ ಗೋಮಾಳವನ್ನು ಗುಳುಂ ಮಾಡಿ ಕೋಟ್ಯಾನುಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಬಿಲ್ಡಿಂಗ್ಗಳನ್ನು ಕಟ್ಕೊಂಡು ಇವತ್ತು ಮಜಾ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಮ್ಮ ಸಂಘಟನೆ ಈಗ ಸರ್ಕಾರಕ್ಕೆ ತಿಳಿಸಬೇಕು. ಸರ್ಕಾರದ ಮುಖಾಂತರ ಅವರನ್ನು ಒಕ್ಕಲೆಬ್ಬಿಸಿ ಅಲ್ಲಿಂದ ಬಿಡಿಸಿ ನಮ್ಮ ಬಡವರಿಗಾಗ್ಲಿ ಇಲ್ಲ ಸರ್ಕಾರದ ವಶಕ್ಕಾಗ್ಲಿ ಕೊಡಬೇಕಂತ ನಮ್ಮ ಸಂಘಟನೆಯ ಉದ್ದೇಶ. ಇವತ್ತು ಧರಣಿ ಕೂತಿರ್ತಕ್ಕಂಥ ಉದ್ದೇಶ ಕೂಡ ಅದೇ. ಈಗ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಸಂಘಟನೆಯ ಮುಖಾಂತರ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಕೊಟ್ಟು ಸಾವಧಾನವಾಗಿ ತಹಸೀಲ್ದಾರ್ಗೆ ಒಂದು ಮನವಿಯನ್ನು ಮಾಡ್ತೀನಿ ನಾನು. ನಾವೇನೇನು ಬೇಡಿಕೆಗಳನ್ನು ಇವತ್ತು ಕೊಟ್ಟಿದ್ದೀವೋ ತಾವುಗಳು ಒಂದು ತಿಂಗಳೊಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತ ನಮ್ಮಲ್ಲಿ ಕಳಕಳಿಯ ಮನವಿ ತಮ್ಮಲ್ಲಿ ತಹಸೀಲ್ದಾರ್ ಸಾಹೇಬರಲ್ಲಿ. ಒಂದು ತಿಂಗಳೊಳಗಾಗಿ ತಾವೇನಾದರೂ ಈ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ಇದೇ ನಿಮ್ಮ ಕಚೇರಿ ಮುಂದೆನೆ ಮತ್ತೆ ನಮ್ಮ ಸಂಘಟನೆ ಹೋರಾಟ ಮಾಡ್ಬೇಕಂತ ಅನಿವಾರ್ಯ ಬರುತ್ತೆ. ತಾವುಗಳು ದಯವಿಟ್ಟು ನಮ್ಮ ಸಂಘಟನೆಯ ಮನವಿಯನ್ನು ಸ್ವೀಕರಿಸಿ ನಮ್ಮ ಬೇಡಿಕೆಗಳು ಏನೇನಿದಾವೆ ಅದನ್ನು ಬಗೆಹರಿಸ್ಕೊಳ್ಬೇಕಂತೇಳಿ ತಮ್ಮಲ್ಲಿಂದ ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ನಮ್ಮ ಸಂಘಟನೆಯ ಮುಖಾಂತರ ಈ ಮನವಿ ಪತ್ರವನ್ನ ತಮಗೆ ಅರ್ಪಿಸ್ತಾ ಇದ್ದೀವಪ್ಪ.
ನಿಲ್ಸ್ಕೊಂಡ.
ಸಂಘಟನೆಯವರು ಸೊ ಈ ದಿವಸ ಏನು ಬಂದು ಧರಣಿ ಮಾಡ್ತಿದ್ದೀರಿ ನಮ್ಮ ತಾಲೂಕು ಕಚೇರಿ ಮುಂದೆ. ಸೊ ವಿವಿಧ ಅಂಶಗಳ ಬಗ್ಗೆ ನೀವು ಬೇಡಿಕೆ ಇಟ್ಟಿದ್ದೀರಿ. ಸೊ ಕಾಜಿ ಮಿಟ್ಟಳ್ಳಿ ಅಲ್ಲ, ಕಾಜಿ ಮಿಟ್ಟಳ್ಳಿ ಸರ್ವೆ ನಂಬರ್ 28, ಸುಮಾರು 15 ಎಕರೆ ಸರ್ಕಾರಿ ಗೋಮಾಳದಲ್ಲಿ ಸೋಲಾರ್ ಪ್ಲಾಂಟ್ಗಳು ನಿರ್ಮಾಣ ಮಾಡಿ ಇದು ಮಾಡಿದ್ದಾರೆ ಅಂತ ನೀವು ಹೇಳಿದ್ರಿ.
ಹೌದು ಸರ್. ಹೌದು sir.
So ಇದು ಸರ್ಕಾರಿ ಗೋಮಾಳ ಜಮೀನಿನ ಮೇಲೆ ಮಾಡಿರೋದು ಅಂತ ಹೇಳ್ತಿದ್ದೀರಿ.
100% with documents
okay. so ದಾಖಲಾತಿಗಳು ಸಮೇತ ನೀಡಿದ್ದೀರಿ ತಾವು.
we have give to shortly sir. We have give to document shortly.
ಹ್ಞೂ Okay. So ಇದ್ರ ಬಗ್ಗೆ ಪರಿಶೀಲನೆ ಮಾಡಿಸ್ತೀನಿ ನಾನು.
ಸರಿ ಸರ್.
ಸರ್ಕಾರಿ ಜಾಗ ಅಂತ ಕಂಡು ಬಂದಲ್ಲಿ ಏನಾದ್ರು ಒತ್ತುವರಿ ಆಗಿದ್ದರೆ ತೆರವುಗೊಳಿಸೋಕ್ಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕಾಗ್ತದೆ, ಕೈಗೊಳ್ತೀನಿ. ಆಮೇಲೆ ಇನ್ನೊಂದು ಎರಡನೇ ಪಾಯಿಂಟ್ ಏನು ಹೇಳಿದ್ರೆ,
ಕಂದನಲ್ಲಿ ಅಲ್ಲ ಅಲ್ಲ ಅಲ್ಲ,
ಅಲ್ಲಲ್ಲ ಸರ್,
ಶೌಚಾಲಯ ಕೊಠಡಿ ಯಾವ್ದು ಬೇತಮಂಗಲ ಕೊಠಡಿ ಖಾಸಗಿ ವ್ಯಕ್ತಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ವಶಪಡಿಸ್ಕೊಂಡಿರ್ತಾರೆ.
ಬೇತಮಂಗಲ.
ಸೊ ಇದನ್ನು ಚೆಕ್ ಮಾಡಿಸ್ಬೋದು. ಪಂತನಹಳ್ಳಿ 87 ಮತ್ತು 84 ಆಂಧ್ರ ಪ್ರದೇಶದವರು ಬಂದು ಗೋಮಾಳ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರು, ಕಟ್ಟಡಗಳನ್ನು ಕಟ್ಟಿದ್ದಾರೆ ಅಂತ.
ಹೌದು ಸರ್, ಹೌದು.
ಸೊ ಅದೇ step by step process check ಮಾಡಿ ಫಸ್ಟು ನಾವು ವೆರಿಫೈ ಮಾಡ್ಕೋಬೇಕಾದ್ರೆ ಸರ್ಕಾರಿ ಜಾಗನ ಇಲ್ವೋ ಅನ್ನೋದ್ರ ಬಗ್ಗೆ ನಿಖರವಾದ ದಾಖಲೆ ಮಾಹಿತಿನ ನಾವು ಫಸ್ಟು ಪಡ್ಕೋಬೇಕಾಗ್ತದೆ. ಸರ್ಕಾರಿ ಜಾಗ ಅಂತ ಕಂಡು ಬಂದಲ್ಲಿ ನೆಕ್ಸ್ಟ್ ಸ್ಟೆಪ್ಗಳು ಸ್ಟಾರ್ಟ್ ಆಗ್ತದೆ. ಒತ್ತುವರಿ ಇದ್ರೆ ಒತ್ತುವರಿ ತೆರವುಗೊಳಿಸೋದಾಗಲಿ, ಏನೋ ಪ್ರೈವೇಟ್ ಜಾಗ ಅಂತ ಏನೋ ಕಂಡು ಬಂತಂದರೆ ನಮ್ದು ಅಷ್ಟು ಆ್ಯಕ್ಟಿವಿಟೀಸ್ ಇರಲ್ಲ. ಬಟ್ ಸರ್ಕಾರಿ ಜಾಗ ಅಂತ ಬಂದರೆ will take strict action ಅಂತಲೇ ಭರವಸೆ.
ಇಲ್ಲ ಸರಿ ಸರ್. ಲೋಕಾಯುಕ್ತ
ನೆಕ್ಸ್ಟ್ ಒಂದೊಂದು ಹಂತದಲ್ಲಿ ನೋಡೋಣ. ಇಲ್ಲಿ ನಮ್ಮಲ್ಲಿ ದಾಖಲೆಗಳು ಸಿಕ್ಕರೆ ಸರ್ಕಾರಿ ಅಂತ ನಾವು ನೋಡ್ಕೊಂಡು ಅಗತ್ಯ ಕ್ರಮಗಳನ್ನ ಕೈಗೊಳ್ತೀವಿ.
ಸರ್, ನಮ್ಮ ಸಂಘಟನೆ ಯಾವತ್ತೂ ಸುಳ್ಳು ದಾಖಲೆಗಳು ನೀಡೋದಾಗಲಿ, ಸುಳ್ಳು ಹೋರಾಟಗಳು ಮಾಡೋದಾಗಲಿ ಅದು ನಮಗೆ ವಾಡಿಕೆನೇ ಇಲ್ಲ ಸರ್.
ಹಾಂ, ಖಂಡಿತ.
35 ವರ್ಷದ ಅನುಭವ ನನಗೆ.
ಹ್ಞೂ
ನಾವು ಈ ಹೋರಾಟಗಳು ಯಾವುದು ತಮಗೆ ಸುಳ್ಳು ದಾಖಲೆ ಆಗಲಿ ಸುಳ್ಳು ಮಾಹಿತಿ ನೀಡೋಕೆ ಬರೋದಿಲ್ಲ.
ಹ್ಞೂ
ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಇದ್ರ ಬಗ್ಗೆ ದಾಖಲೆ ಬೇಕಂದ್ರೆ ತಮಗೆ ಒದಗಿಸ್ತೀನಿ ನಾನು ಹತ್ತಿರದಲ್ಲೇ.
ಹ್ಞೂ ಓಕೆ, ಚೆಕ್ ಮಾಡೋಣ.
ಏನು ಭೂಮಿ ಮಾಫಿಯಾಗಳಿಂದ ಮಾರಾಟ ಆಡಬಾರ್ದು ಅಂತ ನಮ್ಮ ಒತ್ತಾಯ.
ಇವಾಗೇನೋ ಸ್ವಲ್ಪ ಇದೊಂದು ವಾರ ಸ್ವಲ್ಪ ಬ್ಯುಸಿ ಇರ್ತೀವಿ, ಸಮೀಕ್ಷೆ ಕಾರ್ಯಗಳೆಲ್ಲ ಇರೋದ್ರಿಂದ ಸ್ವಲ್ಪ ನಮಗೆ ಫುಲ್ ಸಮೀಕ್ಷೆ ಕಾರ್ಯದಲ್ಲೇ ಫುಲ್ ಟೈಮ್ ತೊಡಗಿಬಿಟ್ಟಿದ್ದೀವಿ. ಬೇರೆ ಎಲ್ಲ ಕಾರ್ಯಗಳು ಸ್ವಲ್ಪ ಕುಂಠಿತವಾಗಿದೆ. ಹಾಗಾಗಿ ಇದೆಲ್ಲ ಸ್ವಲ್ಪ ಫ್ರೀ ಟೈಮ್ ನೋಡಿಕೊಂಡು ಪ್ರಯಾರಿಟಿ ಅಟೆಂಡ್ ಮಾಡಿಸೋ ಕೆಲಸ ಮಾಡ್ತೀವಿ.
ಮೇಲೆ ಭರವಸೆ ಇಟ್ಟು ಹೋಗ್ತಾ ಇದೀವಿ ಸರ್.
ಖಂಡಿತ ನೋಡೋಣ. ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಬಂದಾಗ ಅಲ್ಲಿ ಬನ್ನಿ, ನೋಡ್ಬಿಟ್ಟು ತೋರಿಸಿ ಜಾಗ ಇಲ್ಲ ನೋಡ್ಕೊಂಡು.
ಬರ್ತೀನಿ ಸರ್, 100%.
ಇನ್ಸೆಲ್ಟ್ తీసుకున్నారు, సెల్ తీసుకున్నారు.
ಹಾಂ, ಚೆಕ್ ಮಾಡಿ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಸೋಲುವುದಿಲ್ಲ, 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 ಸೋಲುವುದಿಲ್ಲ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಡಾಕ್ಟರ್ BR Ambedkar Samata Dal ಸಂಘಟನೆ ಹೋರಾಟಕ್ಕೆ, ಡಾಕ್ಟರ್ BR Ambedkar Samata Dal ಸಂಘಟನೆ ಹೋರಾಟಕ್ಕೆ, ಡಾಕ್ಟರ್ BR Ambedkar Samata Dal ಸಂಘಟನೆ ಹೋರಾಟಕ್ಕೆ, ಸಂಘಟನೆ ಹೋರಾಟಕ್ಕೆ, ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ, ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ, ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ, ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ. ಸಮತಾದಳ ಸಂಘಟನೆ ಹೋರಾಟಕ್ಕೆ, ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ.
ಬೇಕು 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 ಬೇಕು.